ಸ್ಥಳೀಯ ಶಾಸಕರು ಒಂದು ಮಾಹಿತಿಯನ್ನು ಕೊಟ್ಟಿದ್ದರು. ಅದರಲ್ಲಿ ಕೆಲವು ವ್ಯಕ್ತಿಗಳು ಅನುಮಾನಾಸ್ಪದವಾಗಿ ವಿದ್ಯಾಗಿರಿ ಪೊಲೀಸ್ ಠಾಣಾ ಸರಹದ್ನಲ್ಲಿರುವಂತಹ ಜನ್ನತ್ ನಗರ ಮತ್ತು ಆರೋಗ್ಯ ನಗರದಲ್ಲಿ ಓಡಾಡ್ತಿದ್ದಾರೆ ಅನ್ನುವಂಥ ಮಾಹಿತಿ ಹೇಳಿದರು. ಅದನ್ನು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತೊಂದು ಜನ ಗುಜರಾತ್ ಮೂಲದವರು, ಸೂರತ್ ನಗರದ ಅಟಾವಾ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ವಾಸ ಮಾಡುವಂಥ ಜನ, ಹದಿನೈದರಿಂದ ಐವತ್ತಾರು ವರ್ಷದ ಏಜ್ ಗ್ರೂಪಲ್ಲಿದ್ದಾರೆ. ಅವರು ವಿವಿಧ ಧಾರ್ಮಿಕ ತರಬೇತಿಗಳಿಗಾಗಿ ಇಲ್ಲಿ ಬಂದಿದ್ದಾರೆ. ಸೊ ಇಲ್ಲಿನ ಒಂದು ಚಪ್ಪರ್ಬಂದ್ ಮಸೀದಿಯವರ ಒಂದು ಇನ್ವಿಟೇಷನ್ ಮೇಲೆ ಇಲ್ಲಿ ಬಂದಿದ್ದಾರೆ. ಮತ್ತು ಆ ತರಬೇತಿ ನಿರಂತರವಾಗಿ ನಡೀತಾ ಇರುತ್ತೆ. ಅವರ ಧಾರ್ಮಿಕ ಆಚರಣೆಗಳು ಮತ್ತು ಧಾರ್ಮಿಕ ವಿಚಾರಗಳ ಬಗ್ಗೆ ತರಬೇತಿ ನಡೆಯುತ್ತೆ ಅನ್ನುವಂಥದ್ದು ನಮಗೆ ತಿಳಿದಿದೆ ಮಾಹಿತಿ. ಆಮೇಲೆ ಇವತ್ತು ತಹಸೀಲ್ದಾರ್ ಮತ್ತು ಸ್ಥಳೀಯ ಝೋನಲ್ ಎ ಸಿ ಅವರು ಕೂಡ ಅಲ್ಲಿ ಬಂದು ಪರಿಶೀಲನೆ ಮಾಡಿದ್ದಾರೆ. ಅವರ ಆಧಾರ್ ಕಾರ್ಡು, ಕೆಲವ್ರ ಹತ್ರ ಪಾಸ್ಪೋರ್ಟ್ ಇತ್ತು ಅದು, ಆಮೇಲೆ ಅಲ್ಲಿನ ಗುಜರಾತ್ ಮೂಲದ ಅವರ ಅಡ್ರೆಸ್ಸು, ಅದನ್ನೆಲ್ಲ ತೊಗೊಂಡು ಫರ್ದರ್ ವೆರಿಫಿಕೇಷನ್ ಕೂಡ ಮಾಡಲಾಗುತ್ತೆ ಅನ್ನುವಂಥದ್ದು ಹೇಳಿದ್ದಾರೆ. ಮತ್ತು ನಿರಂತರವಾಗಿ ಹಿಂದೆ ಕೂಡ ಭಾಳಷ್ಟು ಜನ ಈ ರೀತಿ ಬಂದು ತರಬೇತಿ ಪಡ್ಕೊಂಡು ಹೋಗಿದ್ದಾರೆ. ಮತ್ತು ಇಲ್ಲಿನ ಸಾಕಷ್ಟು ಜನ ಬೇರೆ ಬೇರೆ ಜಿಲ್ಲೆ ಮತ್ತು ಬೇರೆ ಬೇರೆ ರಾಜ್ಯಗಳಿಗೆ ಕೂಡ ಹೋಗ್ಬಿಟ್ಟು ತರಬೇತಿ ಪಡ್ಕೊಂಡು ಬಂದಿದ್ದಾರೆ ಅನ್ನುವಂಥದ್ದು ನಮಗೆ ಈಗ ಮಾಹಿತಿ ತಿಳಿದು ಬಂದಿದೆ. ಮತ್ತು ಇದರ ನಡುವೆ ಈ ಇದೇ ತಿಂಗಳು ಎರಡರಿಂದ ಹತ್ತನೇ ತಾರೀಕು ನಡುವೆ ಸಿಮ್ಸ್ ಹೈಯೆಸ್ಟ್ ಸೆಲ್ ಆಗಿದೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದರು. ಅದನ್ನು ಸರ್ವಿಸ್ ಪ್ರೊವೈಡರ್ಸ್ಗೆ ಬರೆದಿದ್ದೀವಿ. ಮತ್ತು ಒಂದು ಮೀಟಿಂಗನ್ನು ಕೂಡ ಕರೆದು ಆ ಥರದ್ದು ಏನಾದರೂ ಸೇಲ್ಸ್ ವೇರಿಯೇಷನ್ ಆಗಿದೆ, ಇನ್ಕ್ರೀಸ್ ಆಗಿದೆ, ಡಿಕ್ರೀಸ್ ಆಗಿದೆ, ಅಥವಾ ಯಾವುದೋ ಒಂದು ಡಿಫೈನ್ಡ್ ಪ್ಯಾಟ್ರನ್ ಯಾವುದೋ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಏನಾದರೂ ಕಂಡು ಬಂದಿದೆ ಅಂತಂದರೆ ಅದ್ರ ಬಗ್ಗೆ ಕೂಡ ನಾವು ಮಾಹಿತಿಯನ್ನು ಕಲೆ ಹಾಕುವಂಥದ್ದು ಮತ್ತು ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳುವಂಥದ್ದು ಕೂಡ ಮಾಹಿತಿ ಬಂದರೆ, ಆ ಥರದ್ದೇನಾದರೂ ಕಂಡು ಬಂದರೆ ಮಾಡಲಾಗುತ್ತೆ.
ಟೋಟಲ್ ಎಷ್ಟು ಜನ ಇದಾಗಿದ್ದಾರೆ ಸರ್?
ಒಟ್ಟು ಇಪ್ಪತ್ತೊಂದು ಜನ ಇದ್ದಾರೆ. ಅವರ ವೈಯಕ್ತಿಕ ವಿವರ ಸಂಪೂರ್ಣ ನಮ್ಮ ಹತ್ರ ಈಗಾಗಲೇ ಇದೆ. ಅವರು ಹದಿನೈದರಿಂದ ಐವತ್ತಾರು ವರ್ಷ ವಯಸ್ಸಿನ ನಡುವೆ ಇರುವಂತಹ ವ್ಯಕ್ತಿಗಳು. ಎರಡು ಸಪ್ರೇಟ್ ಟ್ರೈನಿಂಗ್ ನಡೀತಾ ಇದೆ ಅಲ್ಲಿ. ಆ ಎರಡು ಸಪ್ರೇಟ್ ಟ್ರೈನಿಂಗ್ಗಳಿಗೋಸ್ಕರ ಬಂದಿದ್ದಾರೆ. ಮುಗಿತಾ ಬಂದಿದೆ, ಇನ್ನೊಂದೆರಡು ದಿನದಲ್ಲಿ ತರಬೇತಿ ಮುಗಿಯುತ್ತೆ. ಮುಗಿದ ನಂತರ ಅವರ ಸ್ಥಳೀಯ ಪ್ರದೇಶಕ್ಕೆ ಹೋಗ್ತಾರೆ. ಮತ್ತು ಗುಜರಾತ್ನ ಸಿ ಸೂರತ್ ಭಾಗದ ಯಾವ ಒಂದು ಮಸೀದಿ ವ್ಯಾಪ್ತಿಯಿಂದ ಇವರು ಬಂದಿದ್ದಾರೆ, ಅಲ್ಲಿಂದ ಅವರು ವೆರಿಫಿಕೇಷನ್ ಮಾಡಿಕೊಂಡು, ಆ್ಯಂಟಿಸಿಡೆಂಟ್ ವೆರಿಫಿಕೇಷನ್ ಮಾಡ್ಕೊಂಡು ಇಲ್ಲಿ ಕರೆಸ್ಕೊಂಡಿರುವಂಥದ್ದು ನಮಗೆ ಮಾಹಿತಿ ತಿಳಿದು ಬಂದಿದೆ.